Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಕೇಳೋಣ ಕ್ಯಾನ್ಸರ್ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಡಾಕ್ಟರ್ ಮಯೂರ್ ಎಂ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಮಯೂರ್ ಎಂ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮಗೆ.
ನಮಸ್ತೆ.
ಸರ್, ಈಗ ಕ್ಯಾನ್ಸರು ಬೇರೆ ಬೇರೆ ಥರದ ಕ್ಯಾನ್ಸರ್ಗಳಿದೆ. ಸ್ತನ ಕ್ಯಾನ್ಸರ್ ಇದೆ, ಸರ್ವೈಕಲ್ ಕ್ಯಾನ್ಸರ್, ಆಮೇಲೆ ಗಂಟಲಿನ ಕ್ಯಾನ್ಸರ್, ಬಾಯಿಯ ಕ್ಯಾನ್ಸರ್, ಎಲ್ಲ ಅಂಗಗಳಿಗೂ ಕ್ಯಾನ್ಸರ್ ಬರುತ್ತೆ ಅಂತ ಅನ್ಸುತ್ತೆ. ಈ ಸಾಮಾನ್ಯವಾಗಿ ಬರುವಂತಹ ಕ್ಯಾನ್ಸರ್ ಬಗ್ಗೆ ಇವತ್ತು ನಾವು ಮಾತಾಡ್ಬೋದು ಅಂತ ಅನ್ಸುತ್ತೆ. ಕ್ಯಾನ್ಸರ್ ಅಂದ್ರೆ ಏನು ಸರ್?
ಕ್ಯಾನ್ಸರ್ ಅಂತಂದರೆ ಏನು ಅಂತಂದರೆ, ಅದು ಬಾಡಿಲಿ ಯಾವುದು ಒಂದು ನಾರ್ಮಲ್ ಆಗಿ ಒಂದಿರೋ ಸೆಲ್ ಅದು ಔಟ್ ಆಫ್ ಕಂಟ್ರೋಲ್ ಹೋಗ್ಬಿಟ್ಟಿರುತ್ತೆ ಅಂತ. ಅಂದರೆ ನಮ್ಮ ಬಾಡಿಯ ಹಿಡಿತಕ್ಕೆ ಸಿಗ್ತಾ ಇರಲ್ಲ ಅದು, ಅದ್ರ ಪಾಡಿಗೆ ಅದು ಡಿವೈಡ್ ಆಗ್ತಾ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಾಡಿ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ.
ಹ್ಮ್
ಏನು ಅಂತಂದರೆ, ಈಗ ಅಷ್ಟು ಕಂಟ್ರೋಲ್ ಆಗದೆ ಅದು ಜಾಸ್ತಿ ಆಗ್ತಾ ಹೋದಾಗ ಅದು ಬಾಡಿಯ ಬೇರೆ ಅಂಗಗಳಿಗೆ ಬೇಕಾಗಿರುವಂಥ ರಿಸೋರ್ಸ್ಗಳನ್ನ ಅದು ತಗೋಬಿಡುತ್ತೆ. ಆಗ ಬಾಡಿಗೆ ತೊಂದರೆ ಆಗಿ ಯೂಶಲಿ ಪ್ರಾಬ್ಲಮ್ಗಳು ಶುರು ಆಗೋಕ್ಕೆ ಇದಾಗುತ್ತೆ.
ಹ್ಮ್ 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 ಹ್ಮ್
ಸೊ ಕ್ಯಾನ್ಸರ್ ಅಂತಂದರೆ ಅದು ಒಂದು ಬಾಡಿಯ ಏನು ಕಣಗಳಿರುತ್ತಲ್ಲ, ಸೆಲ್ ಅಂತ ಏನು ಹೇಳ್ತೀವಿ, ಅದು ಅನ್ಕಂಟ್ರೋಲ್ ಆಗಿ ಡಿವೈಡ್ ಆಗುತ್ತೆ, ಅದನ್ನೇ ಯೂಶಲಿ ಕ್ಯಾನ್ಸರ್.
ಹ್ಮ್ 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 ಅಂದರೆ ಈಗ ಒಂದು ಕ್ಯಾನ್ಸರ್ ಆಗಿದೆ ಅಂತ ಗೊತ್ತಾಗೋದು ಹೇಗೆ? ಸಹಜವಾಗಿ ಹೇಗೆ ಗೊತ್ತಾಗುತ್ತೆ?
ಏನು ಅಂತಂದರೆ, ಯೂಶಲಿ ಕ್ಯಾನ್ಸರು ಎಷ್ಟೊಂದು ಸರಿ ಲೇಟಾಗೆ ಗೊತ್ತಾಗುತ್ತೆ, ಆಯಿತಾ.
ಹ್ಮ್
ನಮಗೆ ಅರ್ಲಿಯಾಗಿ ಕ್ಯಾನ್ಸರು ಗೊತ್ತಾಗೋದು ಸ್ವಲ್ಪ ಕಡಿಮೆ.
ಹ್ಮ್
ಆಕಸ್ಮಿಕವಾಗಿ ಯಾವುದೋ ಬೇರೆ ಒಂದು ಏನೋ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾಗ ಗೊತ್ತಾಗುತ್ತೆ ಇದು ಚಿಕ್ಕ ಗಂಟಿದೆ ಅಂತ, ಇಲ್ಲಾಂದರೆ ತುಂಬ ಜಾಸ್ತಿ ಆದಮೇಲೆ ಗೊತ್ತಾಗುತ್ತೆ. ಯೂಶಲಿ ಕ್ಯಾನ್ಸರ್ ಯಾವಾಗ ಅಂದರೆ, ಯಾವುದೇ ಗಂಟಿದ್ರೆ, ಅದು ಎಸ್ಪೆಷಲಿ ನೋವು ಇಲ್ಲದೇ ಇದ್ದರೆ, ಆಗ ನಾವು ಅದು ತುಂಬ ಜಾಗೃತವಾಗಿ ಇರಬೇಕು, ಅದು ಕ್ಯಾನ್ಸರ್ ಆಗಿರ್ಬೋದು ತಕ್ಷಣ.
ಹ್ಮ್ ಹ್ಮ್ ಹ್ಮ್
ಸೊ ನೋವು ಇಲ್ಲ ಅಂದದ ಕಾರಣಕ್ಕೆ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಮ್ ಹ್ಮ್
ಮತ್ತು ಈಗ ಒಂದು 2-3 ತಿಂಗಳಲ್ಲೇ ಯಾವುದೋ ಒಂದು ಗಂಟು ತುಂಬ ಬೇಗ ಬೆಳೀತಾ ಇದೆ ಅಂತಂದರೆ ಅದುವೇ ಒಂದು ಎಕ್ಸ್ಟ್ರಾ ಕ್ಯಾನ್ಸರ್ ಆಗಿರ್ಬೋದು ಅಂತ ತಕ್ಷಣ ಬಂದು ಅದಕ್ಕೆ ಟ್ರೀಟ್ಮೆಂಟ್ನ ಇರ್ಬೋದು.
ಹ್ಮ್ ಹ್ಮ್ ಈಗ ಕೈಯಲ್ಲಿ, ಹೊಟ್ಟೆ ಭಾಗ, ಬೆನ್ನಿನ ಭಾಗದಲ್ಲಿ, ಹೊಟ್ಟೆ ಭಾಗದಲ್ಲಿ ಸಣ್ಣ ಸಣ್ಣ ಕೊಬ್ಬಿನ ಗಂಟುಗಳಾಗಿದೆ ಅಂತ ಹೇಳ್ತಾರೆ, ಅದು ಕ್ಯಾನ್ಸರಾ?
ಹೌದು, ಇಲ್ಲ, ಅದು ಕ್ಯಾನ್ಸರ್ ಇರಲ್ಲ, ಆಯಿತಾ.
ಹ್ಮ್
ಏನು ಅಂತಂದರೆ, ಯೂಶಲಿ ನಾವೇನು ಹೇಳ್ತೀವಿ, ಆ ಥರ ಕೈಯಲ್ಲಿ ಅದೆಲ್ಲ ಸಿಗುತ್ತಲ್ಲ, ಅದು ಯೂಶಲಿ 5 ಸೆಂಟಿಮೀಟ್ರ್ಗಿಂತ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
5 ಸೆಂಟಿಮೀಟ್ರ್ಗಿಂತ ಕಡಿಮೆ ಇದ್ದಾಗ ಲೆಸ್ ಚಾನ್ಸ್ ಆಫ್ ಕ್ಯಾನ್ಸರ್.
ಹ್ಮ್
ಮತ್ತು ಅದು ತುಂಬ ಮೇಲ್ಗಡೆ ಇರುತ್ತೆ, ಕೈಗೆ ಸಿಗ್ತಾ ಇರುತ್ತೆ.
ಹ್ಮ್ ಹ್ಮ್
ಅದುವೇ ಲೆಸ್ ಚಾನ್ಸ್ ಆಫ್ ಕ್ಯಾನ್ಸರ್ ಅಂತ. ಬಟ್ ಏನು ಅಂತಂದರೆ ಸ್ವಲ್ಪ 5 ಸೆಂಟಿಮೀಟ್ರಿಗಿಂತ ಸ್ವಲ್ಪ ದೊಡ್ಡದು ಮತ್ತು ಅದು ಸ್ವಲ್ಪ ಡೀಪಾಗಿ ಕೂತ್ಕೊಂಡಿದೆ, ಮೂವ್ ಮಾಡೋಕ್ಕಾಗ್ತಾ ಇಲ್ಲ ಅದನ್ನು, ಆ ಥರ ಇದ್ದಾಗ ಅದು ಕ್ಯಾನ್ಸರ್ದು ಲಕ್ಷಣಗಳು ಜಾಸ್ತಿ ಅದರಲ್ಲಿ. ಸೊ ಎಲ್ಲ ಗಂಟುಗಳು ಕ್ಯಾನ್ಸರ್ ಆಗಿರಲ್ಲ, ಬಟ್ ನಿಮಗೆ ಡೌಟ್ ಇತ್ತು ಅಂತಂದರೆ ತಕ್ಷಣ ಬಂದು ಡಾಕ್ಟ್ರಿಗೆ ತೋರಿಸೋದು ಬೆಟರ್.
ಸರ್, ಹಾಗಿದ್ರೆ ಈಗ ಪ್ರತಿಯೊಬ್ಬರ ದೇಹದಲ್ಲೂ ಕ್ಯಾನ್ಸರ್ ಸೆಲ್ಸ್ ಇರುತ್ತಾ? ಅಲ್ಲ, ಒಂದು ಸೆಲ್ಲು ಈಗ ಅಬ್ನಾರ್ಮಲ್ ಆಗಿ ಅಸಹಜವಾಗಿ ಬೆಳವಣಿಗೆ ಹೊಂದಿನೋ ಅಥವಾ ಅದು ಡಿವೈಡ್ ಆಗಿನೋ ಅದು ಕ್ಯಾನ್ಸರ್ ಸೆಲ್ ಆಗುತ್ತೆ ಅಂತ ಹೇಳಿದ್ರಿ ನೀವು. ಹಾಗಿದ್ರೆ ಎಲ್ಲರ ದೇಹದಲ್ಲೂ ಇರುತ್ತಾ?
ಇದು ಆ್ಯಕ್ಚುಲಿ ಒಳ್ಳೆ ಕ್ವಶನ್. ಏನು ಅಂತಂದರೆ ನಮ್ಮ ಬಾಡಿ ದಿನನಿತ್ಯ ನಾವು ಏನು ಮಾಡ್ತೀವಲ್ಲ ಆವಾಗ ಯೂಶ್ವಲಿ ಕ್ಯಾನ್ಸರ್ ಸೆಲ್ಸ್ಗಳು ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲ ಇದರಲ್ಲೂ ಕ್ಯಾನ್ಸರ್ ಸೆಲ್ಸ್ಗಳು ಉತ್ಪತ್ತಿ ಆಗುತ್ತೆ <laughs> ಎಲ್ಲರಿಗೂ ದಿನನಿತ್ಯ. ಬಟ್ ಅದನ್ನು ನಮ್ಮ ಬಾಡಿಲಿ ಇರೋ ಇಮ್ಯೂನ್ ಸಿಸ್ಟಮ್ ಏನಿರುತ್ತೋ ಅದು ಅದನ್ನು ರೆಕಗ್ನೈಸ್ ಮಾಡಿ ನೋಡಿ ಸಾಯಿಸ್ಬಿಡುತ್ತೆ. ಯಾವಾಗ ನಮ್ಮ ಇಮ್ಯೂನ್ ಸೆಲ್ಸ್ ಎಲ್ಲೋ ಒಂದು ಕಡೆ ಯಾವುದೋ ನಮ್ಮ ಹ್ಯಾಬಿಟಿಂದ, ಈಗ ನಾವು ಸ್ಮೋಕಿಂಗ್ ಮಾಡಿದ್ದೀವಿ, ಆಲ್ಕೋಹಾಲ್ ಮಾಡಿದ್ದೀವಿ, ನಮ್ಮ ಇಮ್ಯೂನ್ ಸಿಸ್ಟಮ್, ನಮ್ಮ ಇಮ್ಯೂನ್ ಫಂಕ್ಷನ್ ಕಡಿಮೆ ಆಗೋಗಿದೆ ಅಂದಾಗ ಅದು ಆ ಕ್ಯಾನ್ಸರ್ ಸೆಲ್ಗಳು ಎಸ್ಕೇಪ್ ಆಗ್ಬಿಡುತ್ತೆ ಇಮ್ಯೂನ್ ಸೆಲ್ಸಿಂದ. ಆಗ ಅದು ಒಂದ್ಸರಿ ಎಸ್ಕೇಪ್ ಆಗೋಯ್ತು ಅಂತಂದರೆ ಆವಾಗ ಅದು ಬೆಳವಣಿಗೆ ಶುರು ಆಗುತ್ತೆ. ಆಗ ಯೂಶಲಿ ಕ್ಯಾನ್ಸರ್ ಕಾಣಿಸ್ಕೊಳ್ಳುತ್ತೆ.
ಸರ್, ಸಾಮಾನ್ಯವಾಗಿ ತಾವು ತಜ್ಞರಾಗಿ ಯಾವ ರೀತಿಯ ಕ್ಯಾನ್ಸರ್ಗೆ ಅತಿ ಹೆಚ್ಚು ಜನ ಬಾಧಿತರಾಗ್ತಾರೆ?
ಇಂಡಿಯಾದಲ್ಲಿ ನಾವು ಹೇಳ್ಬೇಕು ಅಂತಂದರೆ ಗಂಡಸರಲ್ಲಿ ಬರೋದು ಮತ್ತು ಹೆಂಗಸರಲ್ಲೂ ಸ್ವಲ್ಪ ಮಟ್ಟಿಗೆ ಬಾಯಿನ ಕ್ಯಾನ್ಸರ್ ತುಂಬಾ ಜಾಸ್ತಿ ಇದೆ. ಯಾಕೆಂತಂದರೆ ನಮ್ಮಲ್ಲಿ ಒಂದು ಹ್ಯಾಬಿಟ್ ಇದೆ, ಏನು ಇದು ಗುಟ್ಕಾ ಮತ್ತು ಸ್ಮೋಕಿಂಗ್, ಪಾನ್ ಮಸಾಲ ಇವೆಲ್ಲ ಹಾಕೋದ್ರಿಂದ ಇದು ಭಾರತದಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಕ್ಯಾನ್ಸರ್ಸ್ ಇರೋದು ಬಾಯಿಯ ಕ್ಯಾನ್ಸರ್, ಬಾಯಿ ಮತ್ತು ಗಂಟಲಿನ ಕ್ಯಾನ್ಸರ್. ಅದು ಬಿಟ್ಟು ಹೆಂಗಸರಲ್ಲಿ ನೆಕ್ಸ್ಟ್ ಕ್ಯಾನ್ಸರ್ ಅಂತಂದರೆ ಬ್ರೆಸ್ಟ್ ಕ್ಯಾನ್ಸರ್ ಈಗ ತುಂಬಾ ಜಾಸ್ತಿ ಆಗುತ್ತೆ. ಸೊ ಇದು ಬಿಟ್ಟು ಬೇರೆ ಕಾಮನ್ ಕ್ಯಾನ್ಸರ್ಗಳು ಯೂಶಲಿ ನಾವು ನೋಡೋದು ಅಂತಂದರೆ ದೊಡ್ಡ ಕರುಳಿನ ಕ್ಯಾನ್ಸರ್ ಮತ್ತು ಲಂಗ್ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ಸ್, ಈ ಥರ ಕ್ಯಾನ್ಸರ್ಗಳು ಕಾಮನ್ ಆಗಿ ನೋಡ್ತಿರ್ತೀವಿ.
ಏನೇನು ಕಾರಣಗಳು ಸರ್?
ಮೇಯ್ನ್ ಏನು ಅಂತಂದರೆ ಈಗ ನಾನು ಹೇಳ್ದಂಗೆ ಈಗ ಬಾಯಿನ ಕ್ಯಾನ್ಸರ್ ಆಲ್ಮೋಸ್ಟ್ ಎಕ್ಸ್ಕ್ಲೂಸಿವ್ಲಿ ಬರೋದು ಏನು ಅಂತಂದರೆ ಗುಟ್ಕಾ, ಪಾನ್ ಮಸಾಲ ಇದನ್ನು ತಿಂದನೇ ಬರೋದು. ಲೆಸ್ ಚಾನ್ಸ್ ಅಂದರೆ ಯಾವ್ದಾರ ಒಂದು ಹಲ್ಲು ಶಾರ್ಪಾಗಿದ್ದು ಅದು ಕಚ್ತಾನೆ ಇರುತ್ತೆ, ನಾವು ಅದನ್ನು ನಿರ್ಲಕ್ಷ್ಯ ಮಾಡಿದ್ರೆ, ತೋರಿಸ್ಕೊಂಡಿಲ್ಲ ಅಂತಂದರೆ ಅದು ಹೋಗಿ ತುಂಬ ಟೈಮ್ ಆದಮೇಲೆ ಅದು ಒಂದು ಕ್ಯಾನ್ಸರ್ ಆಗ್ಬೋದು. ಇದು ಬಾಯಿನ ಕ್ಯಾನ್ಸರ್ಗೆ. ಈಗ ಏನು ನಮ್ಮ ಬ್ರೆಸ್ಟ್ ಕ್ಯಾನ್ಸರ್ ಅದಕ್ಕೆ ಬಂತು ಅಂತಂದರೆ ಯೂಶಲಿ ಏನು ಅಂತಂದರೆ ಒಂದು ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ, ಅವರ ಅಕ್ಕ ತಂಗಿ ಅವ್ರಿಗೆ ಫ್ಯಾಮಿಲಿಯಲ್ ಕ್ಯಾನ್ಸರ್ ಆ ಥರ ಇದ್ದವ್ರಿಗೆ ಯೂಶಲಿ ಕಾಮನ್ ಆಗಿ ಬರುತ್ತೆ.
ಅವ್ರ ತಾಯಿ, ಅಜ್ಜಿ.
ಅದು ಬಿಡ್ತು ಅಂತಂದರೆ ಒಂದು ಏಜ್, ವಯಸ್ಸಾಗ್ತಾ ಅದೊಂದು ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ ಇದಕ್ಕೆ. ಮತ್ತು ಅದು ಬಿಟ್ಟು ಅಂತಂದರೆ ಒಬೆಸಿಟಿ ರಿಸ್ಕ್ ಫ್ಯಾಕ್ಟರ್, ಹೌದು, ಫಿಸಿಕಲ್ ಆಕ್ಟಿವಿಟಿ ಇಲ್ಲದೆ ಇರೋದು, ಸ್ವಲ್ಪ ದಪ್ಪ ಇರೋದು. ಆಗಿದ್ದಾಗ ಏನಾಗುತ್ತೆ ಅಂತಂದ್ರೆ ಬಾಡಿಲಿ ಈಸ್ಟ್ರೋಜನ್ ಅಂಶ ಜಾಸ್ತಿ ಆಗೋಗುತ್ತೆ. ಅದು ಈ ಕ್ಯಾನ್ಸರ್ಗೆ ಕಾರಣ ಸ್ತನ ಕ್ಯಾನ್ಸರ್.
ಕಾರಣ ಸ್ತನ ಕ್ಯಾನ್ಸರ್ಗೆ.
ಈಗ ಕರುಳ್ ಕ್ಯಾನ್ಸರ್ ಬಂತು ಅಂತಂದ್ರೆ ಅದಕ್ಕೂ ಅಗೇನ್ ಮತ್ತೆ ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೀವಿ, ಅದು one of the very common causes ಅದು ಇರುತ್ತೆ. ಅದು ಬಿಟ್ಟು ಅಂತಂದ್ರೆ ಅದಕ್ಕೂ ಏನು ಒಬೆಸಿಟಿ ಮತ್ತೆ ತುಂಬಾ ರೆಡ್ ಮೀಟ್ ಅಂತ ಏನು ಹೇಳ್ತೀವಿ, ಮಾಂಸ, ಅದನ್ನ ತಿನ್ನೋದು, ಇವು ದೊಡ್ಡ ಕರುಳಿನ ಕ್ಯಾನ್ಸರ್. ಲಂಗ್ ಕ್ಯಾನ್ಸರ್ಗೆ ಬಂತಂದ್ರೆ ಅಗೇನ್ ಸ್ಮೋಕಿಂಗಿಂದ ಪ್ರಿವೆಂಟ್ ಮಾಡೋದು. ಒಂದು ಕ್ಯಾನ್ಸರ್ ಇತ್ತು ಅಂತಂದ್ರೆ ಅದು ಲಂಗಿಗಿಂತ ಬೇರೆ ಒಳ್ಳೆ ಎಕ್ಸಾಂಪಲ್ ಇನ್ಯಾವುದೂ ಸಿಗಲ್ಲ ನಮಗೆ. ಸ್ಮೋಕಿಂಗ್ ಮಾಡದಿರೋದ್ರಿಂದ ಲಂಗ್ ಕ್ಯಾನ್ಸರ್ದು ತುಂಬಾನೇ ನಾವು ಕಡಿಮೆ ಮಾಡ್ಬೋದು.
ಧೂಮಪಾನ ಇರ್ಬೋದು, ಮದ್ಯಪಾನ ಇರ್ಬೋದು.
ಮದ್ಯಪಾನ, ಧೂಮಪಾನ ಮತ್ತೆ ಫಿಸಿಕಲ್ ಇನ್ಆಕ್ಟಿವಿಟಿ, ಒಬೆಸಿಟಿ, ಇವೆಲ್ಲವೂ ಜನರಲ್ ಕಾಸಸ್ಗಳು. ಅದು ಬಿಟ್ಟು ಇನ್ನು ಈ ಸರ್ವೈಕಲ್ ಕ್ಯಾನ್ಸರ್ಗೆ ವೈರಸ್ ಇರುತ್ತೆ, ಅವೆಲ್ಲ ಒಂದು ಸ್ಪೆಸಿಫಿಕ್ ಆ ಕ್ಯಾನ್ಸರ್ಗಳಿಗೆ ತಕ್ಕಂತೆ ಒಂದೊಂದು ಕಾರಣಗಳಿರುತ್ತೆ. ಬಟ್ ಜನರಲ್ ಆಗಿ ನಾವು ಏನು ನಮ್ಮ ಇದ್ರಲ್ಲಿ ದಿನನಿತ್ಯ ಏನು ಅಳವಡಿಸ್ಕೋಬೋದು ಅಂತಂದರೆ ಮೋರ್ ಆಕ್ಟಿವ್ ಆಗಿರ್ಬೋದು, ಮತ್ತು ವೆಯ್ಟ್ ಕಡಿಮೆ ಮಾಡ್ಕೋಬೋದು, ಹೆಲ್ತಿ ಫುಡ್ ತಿನ್ನೋದು, ಇವೆಲ್ಲ will prevent us from getting cancer.
ಬರೋದಿದ್ರು ಮುಂದೂಡಬಹುದು.
ಹೌದು, ಡೆಫಿನೆಟ್ಲಿ ಇದು ಮಾಡ್ಬೋದು.
ಸರ್, ಕ್ಯಾನ್ಸರ್ ಬಂದಿದೆ ಅಥವಾ ಏನೋ ಬದಲಾವಣೆ ಆಗ್ತಿದೆ ಅಂತ ಕಂಡು ಹಿಡ್ಕೊಳ್ಳೋದು ಹೇಗೆ? ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ಏನು ಅಂತಂದರೆ ಈಗ ನಾವು ಕ್ಯಾನ್ಸರ್ ಬರೋಕ್ಕಿಂತ ಮುಂಚೆನೇ ಕಂಡುಹಿಡಿಬೋದು. ಎಲ್ಲ ಕ್ಯಾನ್ಸರಲ್ಲೂ ಅಲ್ಲ, ಸ್ವಲ್ಪ ಕ್ಯಾನ್ಸರ್ಗಳಲ್ಲಿ ಕಂಡುಹಿಡಿಬೋದು. ಮೋಸ್ಟ್ ಕಾಮನ್ ಈಗ ಯಾವುದು ಅಂತಂದರೆ ಬ್ರೆಸ್ಟ್ ಕ್ಯಾನ್ಸರ್, ನಮ್ಮದು ಲಂಗ್ ಕ್ಯಾನ್ಸರು ಮತ್ತು ದೊಡ್ಡ ಕರುಳಿನ ಕ್ಯಾನ್ಸರ್, ಇವೆಲ್ಲನೂ ನಾವು ಅದು ಬರೋಕ್ಕಿಂತ ಮುಂಚೆನೇ ಕಂಡುಹಿಡ್ಕೊಳ್ಳೋದು. There is something called screening ಅಂತ ಹೇಳ್ತೀವಿ. ಸ್ಕ್ರೀನಿಂಗ್ ಅಂತಂದರೆ ಕ್ಯಾನ್ಸರ್ ಬರೋಕ್ಕಿಂತ ಮುಂಚೆನೇ ಒಂದು ಟೆಸ್ಟ್ಗಳನ್ನ ಮಾಡಿ ಕ್ಯಾನ್ಸರ್ ಇವ್ರಿಗೆ ಬರ್ಬೋದಾ ಇಲ್ವಾ ಅಂತ ಟೆಸ್ಟ್ ಮಾಡುತ್ತೆ.
ಎಷ್ಟು ಬೇಗ ಗೊತ್ತಾಗುತ್ತೆ?
ಅಂದರೆ ಈಗ ಏನು ಕ್ಯಾನ್ಸರಲ್ಲಿ stage 1, stage 2, stage 3, stage 4 ಅಂತಿದೆಯಲ್ಲ, so we will detect at stage 0. ಈ ಸ್ಟೇಜಲ್ಲಿ ಇದು ಮಾಡ್ತು ಅಂತಂದರೆ ಪೇಷಂಟ್ಗೆ ಗುಣ ಮಾಡೋದು ಚಾನ್ಸಸ್ಸು ತುಂಬಾನೇ ಜಾಸ್ತಿ.
ನಮ್ಮ ದೇಶದಲ್ಲೂ ಆ ಥರದ ಸ್ಕ್ರೀನಿಂಗ್ಗಳು ಇದೆಯಾ?
ಹೌದು, ಇದೆ, ಎಲ್ಲ ಕಡೆನೂ ಇದೆ. ಅದು ಪೇಷಂಟ್ ನಮ್ಮ ಜನರಿಗೆ ಅಷ್ಟು ಅರಿವಿಲ್ಲ, ಅದರಿಂದ ಇದು ಮಾಡ್ಸಲ್ಲ. ಡೆಫಿನೆಟ್ಲಿ ಈಗ ಬ್ರೆಸ್ಟ್ ಕ್ಯಾನ್ಸರ್ ಬಂತು ಅಂತಂದ್ರೆ ಯಾರು 40ರಿಂದ 45 ವಯಸ್ಸು ಮೇಲಿರ್ತಾರೋ ಅವ್ರಿಗೆ ಪ್ರತಿ ವರ್ಷ ಮ್ಯಾಮೋಗ್ರಾಮ್ ಅಂತ ಹೇಳಿ ಮಾಡ್ತೀವಿ. ಅದು ವರ್ಷಕ್ಕೆ ಒಂದ್ಸಲಿ ಒಂದು ಸ್ಕ್ಯಾನ್ನ ಮಾಡಿಸ್ಕೋಬೋದು. ಮತ್ತು ಈಗ ದೊಡ್ಡ ಕರುಳಿನ ಕ್ಯಾನ್ಸರ್ ಬಂತು ಅಂತಂದರೆ ನಮ್ಮದು ಏನು ಕಕ್ಕಸ್ ಅಂತ ಏನು ಹೇಳ್ತೀವೋ ಅದರದ್ದು ವರ್ಷಕ್ಕೊಂದ್ಸಲಿ ಪರೀಕ್ಷೆ, ಅದರಲ್ಲಿ ರಕ್ತ ಇದೆಯೋ ಇಲ್ವೋ ಅಂತ ಅದನ್ನು ಮಾಡಿಸ್ಬೋದು. 10 ವರ್ಷಕ್ಕೊಂದ್ಸರಿ ಒಂದು ಕೊಲೊನೋಸ್ಕೋಪಿ, ಅಂದರೆ ಒಂದು ಕ್ಯಾಮ್ರಾ ಬಿಟ್ಟು ಒಳಗಡೆ ಕರಳಲ್ಲಿ ಏನಾರ ಕ್ಯಾನ್ಸರ್ ಬರ್ಬೋದಾ ಅಂತ ನೋಡ್ಬೋದು. ಮತ್ತು ಈಗ ಲಂಗ್ ಕ್ಯಾನ್ಸರ್ಗೆ ಬಂತು ಅಂತಂದರೆ ಲಂಗ್ ಕ್ಯಾನ್ಸರ್ ಯೂಶಲಿ ಬರೋದು ತುಂಬ ಸ್ಮೋಕಿಂಗ್ ಮಾಡಿದರೆ. ಯಾರು ಕಳೆದ 20 ವರ್ಷದಲ್ಲಿ ತುಂಬ ಸ್ಮೋಕಿಂಗ್ ಅಂದರೆ ಅಟ್ಲೀಸ್ಟ್ 1 ಪ್ಯಾಕ್ ಪರ್ ಡೇ ಆ ಥರ ಸೇದಿರ್ತಾರಲ್ಲ, ಮತ್ತು ಮೋರ್ ದೆನ್ 50 ಇಯರ್ಸ್ ಈ ಥರ ಇರೋರಿಗೆ ನಾವು ಇದು ಮಾಡ್ಬೋದು. ಇವ್ರಿಗೆ ಲೋ ಡೋಸ್ CT scan ಅಂತ ಮಾಡಿಸ್ತೀವಿ ವರ್ಷಕ್ಕೊಂದ್ಸರಿ. ಅದನ್ನು ಮಾಡಿಸಿದ್ರೆ we will detect ಮುಂದಕ್ಕೆ, ಅಂದರೆ ತುಂಬ ಚಿಕ್ಕದಿದ್ದಾಗಲೇ ಕ್ಯಾನ್ಸರ್.
ಎಷ್ಟು ವರ್ಷದ ನಂತರ ಬರ್ಬೋದು ಅಂತ ಗೊತ್ತಾಗುತ್ತೆ?
ಎಷ್ಟು ವರ್ಷ ಅಲ್ಲ, ಈ ಕ್ಯಾನ್ಸರ್ ಇತ್ತು ಅಂತಂದರೆ ಆವಾಗ ನಮಗೆ ಅದು ತುಂಬ ಅರ್ಲಿ ಸ್ಟೇಜಲ್ಲಿ ಕಂಡುಹಿಡಿದಿದ್ದೀವಿ ಅಂತ ಇದು ಮಾಡ್ಬೋದು. ಈಗ ಹೊಸ ಹೊಸ ಬ್ಲಡ್ ಟೆಸ್ಟ್ಗಳೆಲ್ಲ ಬರ್ತಾ ಇದೆ, ಒಂದು ಟ್ರಯಲ್ಗಳಲ್ಲಿವೆ.
ನೀವು ಕೇಳಿದ್ರಲ್ಲ ಮುಂದಕ್ಕೆ ಎಷ್ಟು ವರ್ಷ ಆದಮೇಲೆ ಕ್ಯಾನ್ಸರ್ ಬರ್ಬೋದು, ಆ ರಿಸ್ಕ್ಗಳನ್ನು ನಮಗೆ ಹೇಳುತ್ತೆ.
ಹ್ಮ್. ಹ್ಮ್.
ಬಟ್ ಇನ್ನೂ ಅಷ್ಟು ಟ್ರಯಲ್ ನಡೀತಾ ಇದೆ, ಅದನ್ನು ಶೀಘ್ರದಲ್ಲೇ ಬರೋ ಇದಿದೆ.
ಈ ವಿದೇಶದಲ್ಲೆಲ್ಲ ಇನ್ನು 20 ವರ್ಷದ ನಂತರ ನಿಮಗೆ ಬರಬಹುದು. ನಮಗೊಂದು ಉದಾಹರಣೆನೂ ಇದೆ ಅಲ್ಲ ಸರ್, ಸ್ತನ ಕ್ಯಾನ್ಸರ್ ಆಗುತ್ತೆ ಮುಂದೆ ಆಗಬಹುದು ಅಂತ ಹೇಳ್ಬಿಟ್ಟು ಅವ್ರ ಸ್ತನನ ತೆಗೆಸ್ಕೊಂಡ್ರು ಒಬ್ಬ ಸೆಲೆಬ್ರಿಟಿ.
ಹಾಂ ಹಾಂ ಕರೆಕ್ಟ್. ಅದು ಏನು ಅಂತಂದರೆ ಅದು ಫ್ಯಾಮಿಲಿ, ಅವರ ತಾಯಿಗೆ ಕ್ಯಾನ್ಸರ್ ಇತ್ತು, ಅದಕ್ಕೆ ಅವರು ಆ ಟೆಸ್ಟ್ನ ಮಾಡಿಸ್ಕೊಂಡಿದ್ದು.
ಹ್ಮ್. ಹ್ಮ್.
ಸೊ ಎನಿ ಫ್ಯಾಮಿಲಿ ಹಿಸ್ಟ್ರಿ ಇತ್ತು ಅಂತಂದರೆ, ಈ ದೊಡ್ಡ ಕರಳು ಕ್ಯಾನ್ಸರು ಅಥವಾ ಸ್ತನದ ಕ್ಯಾನ್ಸರ್ ನಿಮ್ಮ ಫ್ಯಾಮಿಲಿ, ನಿಮ್ಮ ತಾಯಿ, ತಂಗಿ, ಅಕ್ಕ ಆ ಥರವ್ರಿಗಿದ್ದಾಗ ನಾವು will do something called gene testing ಅಂತ, ಬ್ರಾಕಾ ಟೆಸ್ಟಿಂಗ್ ಅಂತ ಮಾಡ್ತೀವಿ.
ಹ್ಮ್. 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 ಹ್ಮ್.
ಇದರಲ್ಲಿ ಕೋಲೋನ್ ಅಂದರೆ ದೊಡ್ಡ ಕರಳು ಕ್ಯಾನ್ಸರ್ ಬಂದು ಸಪ್ರೇಟು, FAP, HNPCC ಎರಡು ಜೀನ್ಗಳಿವೆ, ಅದನ್ನು ಟೆಸ್ಟ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದು ಟೆಸ್ಟ್ ಮಾಡಿದಾಗ ಈಗ 40 ವರ್ಷದಲ್ಲಿ ನಿಮಗೆ ಒಳಗಡೆ ಕ್ಯಾನ್ಸರ್ ಬರೋ ಚಾನ್ಸು ಇಷ್ಟು ಅಂತ ಗೊತ್ತಾಗುತ್ತೆ.
ಹ್ಮ್.
ಅದ್ರ ಪ್ರಕಾರ ಅದನ್ನು ಟ್ರೀಟ್ಮೆಂಟು ಮಾಡಿಸ್ಬೋದು.
ಹ್ಮ್. ಇದೆಲ್ಲ ನಮ್ಮ ದೇಶದಲ್ಲೂ ಇದೆ.
ಇದೆ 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 ಹೌದೌದು.
ನಿಮ್ಮ ಆಸ್ಪತ್ರೆಯಲ್ಲಿ ಇದೆಯಾ?
ಅಂದರೆ ನಾವು ಇಲ್ಲಿಂದ ಬೆಂಗಳೂರಿಗೆ ಅಥವಾ ಮೈಸೂರಿಗೆ ಕಳಿಸ್ಕೊಡ್ತೀವಿ.
ಹ್ಮ್. ಹ್ಮ್.
ಇಲ್ಲಿ ಇದು ಮಾಡಿಬಿಟ್ಟು ಆ ಟೆಸ್ಟನ್ನ ಮಾಡಿಸ್ಬೋದು.
ಹ್ಮ್. ಬಾಂಬೆನಲ್ಲೆಲ್ಲ ಇದೆ ಅಂತ ಹೇಳ್ತಾರೆ.
ಬೆಂಗಳೂರಲ್ಲೂ ಇದೆ, ಬೆಂಗಳೂರಲ್ಲೇ ಮಾಡಿಸ್ಕೋಬೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿಂದ ಅಲ್ಲಿ ತೆಗೆದ್ಬಿಟ್ಟು ಅಲ್ಲಿಗೆ ಕಳಿಸ್ಕೊಡ್ತೀವಿ, ಅಲ್ಲಿ ರಿಪೋರ್ಟ್ ಬಂದು ಇಲ್ಲೇ ಕಲೆಕ್ಟ್ ಮಾಡ್ಕೋಬೋದು.
ಹ್ಮ್. ಸರ್, ಈಗ ಸ್ತನ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲೇ ಟೆಸ್ಟ್ ಮಾಡೋದನ್ನ ಹೇಳ್ಕೊಟ್ಟಿರ್ತಾರೆ ವೈದ್ಯರು, ಅದನ್ನ ಮಾಡ್ಕೋತಾರೆ ಅಥವಾ ಹತ್ತಿರದ ವೈದ್ಯರ ಹತ್ರ ಹೋಗಿ ಮಾಡಿಸ್ಕೋತಾರೆ. ಮತ್ತೆ ನೀವು ಹೇಳಿದ ಹಾಗೆ ಪ್ರತಿ ವರ್ಷ ಒಂದು ಮ್ಯಾಮೋಗ್ರಾಮ್ ಅಥವಾ ಇನ್ನೊಂದು ಸ್ಕ್ರೀನಿಂಗ್ ಕೂಡ ಬಂದಿದೆ ಅಂತಲ್ಲ, ಫೋಟೋಥೆರಪಿ.
ಮ್ಯಾಮೋಗ್ರಾಮ್
ಹ್ಮ್.
ಅದು ಸೇಮ್ ಮ್ಯಾಮೋಗ್ರಾಮ್ ಇದ್ರ ಥರನೇ, but mainly according to current guidelines mammogram is the best for standard.
ಹ್ಮ್. Standard. ಈಗ ಕರುಳಿಗೆ ಸಂಬಂಧಪಟ್ಟ ಹಾಗೆ ನೀವು ಮಾತಾಡ್ತಾ ಇದ್ರಿ, ಏನು ತೊಂದರೆಗಳಾದಾಗ ಡಾಕ್ಟ್ರ್ ಹತ್ರ ಹೋಗಬೇಕು?
ಕರುಳಿನ ಕ್ಯಾನ್ಸರ್ ಏನು ಅಂತಂದರೆ ಈಗ
ಒಂದು ನೀವು ಹೇಳಿದ್ರಿ ಹಿಂದೆ ಯಾರು ಅವ್ರ ಮನೆಯಲ್ಲಿ ಆಗಿದ್ರೆ ಇವರು ಮುಂಜಾಗ್ರತೆಯ ಕ್ರಮದಿಂದ ಹೋಗ್ಬೋದು ಒಂದು.
ಮನೇಲಿ ಆಗಿದ್ದರೆ ಹೌದು.
ಇಲ್ಲ ಅಂದರೆ ಹೋಗದೇ ಇರೋರಿಗೆ ಏನೇನು ತೊಂದರೆಗಳಾದಾಗ ಅದಂದ್ರೆ ಡೌಟ್ ಪಡಬೇಕು ನಾವು?
ಏನು ಅಂತಂದರೆ ಟಾಯ್ಲೆಟ್ ಹೋಗ್ಬೇಕಾದ್ರೆ ಏನಾರ ಕಪ್ಪಗೆ ಹೋಗಿದ್ರೆ ಅಥವಾ ಬ್ಲಡ್ ಬಂತು ಅಂತಂದರೆ ಅದು ಯೂಶಲಿ ಬ್ಲಡ್ ಇದೆ ಅಂತ ಒಂದು ಇರುತ್ತೆ.
ಹ್ಮ್.
ಯೂಶಲಿ ಕ್ಯಾನ್ಸರ್ ಇದ್ದಾಗ ಬ್ಲಡ್ ಬರೋದು ಇದು.
ಅಂದರೆ ಪ್ರತಿನಿತ್ಯನೂ ಬರ್ತಾ?
ಪ್ರತಿನಿತ್ಯ ಕಪ್ಪಗೆ ಹೋಗೋದು, ಪ್ರತಿನಿತ್ಯ ಟಾಯ್ಲೆಟ್ ಮಾಡೋಕ್ಕೆ ಹೋದಾಗ ಒಂದು 2-3 ಡ್ರಾಪ್ ಬ್ಲಡ್ ಬೀಳೋದು, ಈ ಥರ ಇದಿರುತ್ತೆ.
ಹ್ಮ್.
ಮತ್ತೇನು ಅಂತಂದರೆ ಕಾನ್ಸ್ಟಿಪೇಷನ್ ಅಂದರೆ ಟಾಯ್ಲೆಟು ಬರಲ್ಲ, ಒಂದು ವಾರ ಯೂಶಲಿ ಟಾಯ್ಲೆಟ್ ಬರಲ್ಲ, ಮತ್ತೆ ಒಂದು 2 ದಿವಸಕ್ಕೆ ಫುಲ್ ಸಲೀಸಾಗಿ ಹೋಗ್ಬಿಡುತ್ತೆ, ಮತ್ತೆ ಕಾನ್ಸ್ಟಿಪೇಷನ್ ಅಂದರೆ ಬರಲ್ಲ, ಮತ್ತೆ ಆ ಥರ.
ಹ್ಮ್. ಹ್ಮ್.
ಸೊ ಈ ಥರ ಇದ್ದವರು ಮತ್ತು ಊಟ ತಿಂಡಿ ಸೇರ್ತಾ ಇಲ್ಲ, ತೂಕ ಕಡಿಮೆ ಆಗ್ತಾ ಇದ್ದಾರೆ, ಇವೆಲ್ಲ ಇತ್ತು ಅಂತಂದರೆ ಯೂಶಲಿ ಏನು ಅಂತಂದರೆ ಎಷ್ಟೊಂದು ಜನ ಈಗ ವೆಯ್ಟ್ ಕಡಿಮೆ ಆಗ್ತಿದೆ ಅಂತಂದರೆ ನಾನು ಆರಾಮಾಗಿ ಕಡಿಮೆ ಆಗ್ತಿದ್ದೀನಿ ಅಂತ ಸುಮ್ಮನೆ ಆಗ್ಬಿಡ್ತಾರೆ.
ಹ್ಮ್. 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 ಈಗೊಂದು ಟ್ರೆಂಡ್ ಇದೆಯಲ್ಲ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು.
ಬಟ್ ಅದಲ್ಲ, ಹೌದೌದು.
ಹ್ಮ್.
ಬಟ್ ಏನಾದ್ರು ನೀವು ಎಫರ್ಟ್ ಹಾಕಿ ಕಡಿಮೆ ಆಗಿತ್ತು ಅಂದರೆ ಒಳ್ಳೇದು.
ಹ್ಮ್.
ಬಟ್ ಎಫರ್ಟ್ ಹಾಕ್ದೇ ನೀವು ಅದಾಗದೇ ಬಾಡಿ ವೆಯ್ಟ್ ಕಡಿಮೆ ಆಗ್ತಾಯಿದೆ, ನೀವು ಊಟ ಮಾಡೋದು ಕಡಿಮೆ ಮಾಡಿದ್ದೀರಾ ಅಂತಂದರೆ ಅಲ್ಲಿ ಏನೋ ತೊಂದರೆ ಇದೆ, ತಕ್ಷಣ ಡಾಕ್ಟ್ರ್ ಹತ್ರ ಬಂದು ಇದು ಮಾಡಿಸ್ಕೋಬೇಕು.
ಹ್ಮ್. ಹ್ಮ್. ತೊಂದರೆ ಇದೆ ಅಂತ.
ಅದು ಹೊಟ್ಟೆ ನೋವು ಬರ್ಬೋದು ಕರುಳಿನ ಕ್ಯಾನ್ಸರಲ್ಲಿ, ಹೊಟ್ಟೆಲಿ ಊತ ಕಾಣಿಸ್ಕೋಬೋದು, ಈ ಥರ ಕಾಣಿಸ್ಬೋದು.
ಹ್ಮ್. ಹ್ಮ್.
ಇವೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಸ್ಟೇಜಲ್ಲಿ ಬರುತ್ತೆ. ಬಟ್ ಮೋಸ್ಟ್ ಅರ್ಲಿ ಸ್ಟೇಜ್ಗೆ ರಕ್ತ ಬೀಳೋದು, ಮತ್ತು ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ, ಆಲ್ಟರ್ನೇಟಿವ್ ಡಯೇರಿಯಾ ಅಂದರೆ ಜಾಸ್ತಿ ಹೋಗೋದು ಮತ್ತು ಅತಿಸಾರ ಆಗೋದು, ಇವೆರಡರ ಮಧ್ಯ ಎರಡು ಆಲ್ಟರ್ನೇಟ್ ಆಗ್ತಾ ಇರುತ್ತೆ.
ಹ್ಮ್. ಹ್ಮ್. ಅತಿಸಾರ ಆಗೋದು.
ಈ ಥರ ಇದ್ದಾಗ ನಾವು ಎಚ್ಚರಿಕೆಯಿಂದ ಇರಬೇಕು.
ಯಾವುದೇ ಕ್ಯಾನ್ಸರ್ ಬಂದಾಗ ಸಾಮಾನ್ಯವಾಗಿ ಈಗ ಜ್ವರ ಗಿರ ಬಂದರೆ ಗೊತ್ತಾಗ್ಬಿಡುತ್ತೆ. ಆ ಥರದ ಯಾವುದೇ ಸಿಂಪ್ಟಮ್ಸು ಇದರಲ್ಲಿ ಇರಲ್ಲ.
ಯೂಶಲಿ ಆ ಥರ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಇರಲ್ಲ. ಅದೇ ಹೇಳಿದ್ನಲ್ಲ, ಕ್ಯಾನ್ಸರು ಸ್ವಲ್ಪ ಜಾಸ್ತಿ ಅಡ್ವಾನ್ಸ್ಡ್ ಆದಾಗ್ಲೇ ನಮಗೆ ಗೊತ್ತಾಗಕ್ಕೆ ಶುರು ಆಗುತ್ತೆ. ನಾವು ಅದಕ್ಕೆ ಬಿಡಬಾರ್ದು. ಈ ಮಾಮೂಲಿ ಏನು ಹೇಳಿದ್ನಲ್ಲ ಕಾಮನ್ ಕ್ಯಾನ್ಸರ್ಗೆ ಅದಕ್ಕೆ ಸ್ಕ್ರೀನಿಂಗ್ ಅಂತ ಬಂದಿದೆ. ಏನು ನಮಗೆ ಶುರು ಆಗೋಕ್ಕಿಂತ ಮುಂಚೆನೇ ಅದನ್ನು ಕಂಡುಹಿಡಿದ್ಬಿಟ್ರೆ ಟ್ರೀಟ್ಮೆಂಟು ತುಂಬ ಸುಲಭ.
ಈಗ ನೀವು ಹೇಳಿದ್ರಿ ಮಲ ವಿಸರ್ಜನೆ ಮಾಡುವಾಗ ರಕ್ತ ಏನಾದರೂ ಬಂದರೆ ಅಂತ. ಕೆಲವ್ರು ಏನು ಮಾಡಿಬಿಡ್ತಾರೆ, ದೇಹಕ್ಕೆ ಭಾಳ ಹೀಟ್ ಆಗಿದೆ ಅದಕ್ಕೆ ಆ ಥರ ಆಗಿದೆ ಅಂತ ಹೇಳಿ, ಅದು ಒಂದು ಕಾರಣ ಇರ್ಬೋದಾ?
ಏನು ಅಂತಂದರೆ ಯೂಶಲಿ ಕೆಲವು
ಸರ್ ಮನೇಲೇ ಮಜ್ಜಿಗೆ ಕುಡಿಯೋದು, ಆಮೇಲೆ ಇನ್ನೇನೋ ಮಾಡ್ಕೊಂಡು ತಿನ್ನೋದು, ದೇಹ ತಂಪು ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇದಿರಲ್ಲ. ಏನಾದ್ರು ಬೇರೆ ಕಾರಣಗಳು ಬ್ಲಡ್ ಬರೋದು ಕಾಮನ್. ಏನು ಹೆಮೊರೈಡ್ಸ್ ಅಂತ ಹೇಳ್ತೀವಿ, ಫಿಶರ್ ಅಂತ ಹೇಳ್ತೀವಿ, ಅದರಿಂದಲೂ ಬರಬಹುದು. ಬಟ್ ಅದರಲ್ಲಿ ಏನು ಈಗ ಫಿಶರ್ ಅಂತಂದರೆ ತುಂಬ ನೋವಿರುತ್ತೆ ಬ್ಲಡ್ ಇದು ಬಂದಾಗ. ಮತ್ತು ಹೆಮೊರೈಡ್ಸಲ್ಲಿ ನಿಮಗೆ ಅಲ್ಲೇ ಒಂದು ಸ್ವಲ್ಪ ಟಾಯ್ಲೆಟ್ ಮಾಡ್ಬೇಕಾದ್ರೆ ಒಂಚೂರು ಆಚೆ ಬಂದಂಗೆ ಅನಿಸುತ್ತೆ, ಆ ಥರ ಇದು ಇರುತ್ತೆ. ಬಟ್ ಈ ಕ್ಯಾನ್ಸರ್ಲಿ ಆ ಥರ ಏನಿಲ್ಲ, ಸುಮ್ಮನೆ ಕಪ್ಪು ಹೋಗ್ತಾ ಇರುತ್ತೆ. ಮತ್ತು ಏನು ಕಕ್ಕಸ್ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ರಕ್ತ ಮಿಕ್ಸ್ ಆಗಿರೋದು. ಸೊ ಇವೆಲ್ಲ ಇದ್ದಾಗ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇದು ಯಾವುದು ಹೀಟು ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು, ತಕ್ಷಣ ಬಂದು ಡಾಕ್ಟರ್ ಹತ್ರ ತೋರಿಸ್ಕೋಬೇಕು.
ಒಂದ್ಸರ್ತಿ ಚೆಕ್ ಮಾಡಿಸ್ಕೊಂಡ್ರೆ ಯಾವುದು ಅಂತ ಗೊತ್ತಾಗುತ್ತೆ, ಆಮೇಲೆ ನಿರಾಳವಾಗಿರ್ಬೋದು.
ಕರೆಕ್ಟ್
ಸರ್, ಒಟ್ಟಾರೆ ಈ ಕ್ಯಾನ್ಸರ್ ನಮಗೆ ಬರಬಾರ್ದಪ್ಪ ಅಂತಂದ್ರೆ ಹೇಗೆ ಅವರ ಜೀವನ ಶೈಲಿ ಇರಬೇಕು? ಜೀವನ ಶೈಲಿ ಬದಲಾವಣೆಯಿಂದನೂ ಕ್ಯಾನ್ಸರ್ಗಳು ಬರುತ್ತಾ?
ಹೌದೌದು, ಡೆಫಿನೆಟ್ ಆಗಿ. ಈಗ ನಾವು ಏನಂದರೆ ವೆಸ್ಟರ್ನೈಸ್ಡ್ ಆಗ್ತಾ ಇದ್ದೀವಿ ಹೋಗಿ ಹೋಗಿ. ಈಗ ಫಾಸ್ಟ್ ಫುಡ್ ಎಲ್ಲ ಬಂದಿರೋದೆಲ್ಲ American cultures, American fast food ಊಟ ಮಾಡೋದು ಇದೆಲ್ಲ ಅವೆಲ್ಲ ವೆಸ್ಟರ್ನಿಂದ ತಗೊಂಡಿದ್ದೀವಿ. ಅವರು ನಮ್ಮಿಂದ ತಗೊಂತಾ ಇದ್ದಾರೆ ಯೋಗ ಇದನ್ನೆಲ್ಲ ಅವ್ರು ನಮ್ಮಿಂದ ತಗೋತಾ ಇದ್ದಾರೆ, ನಾವು ಅವರಿಂದ ತಗೊಬಿಟ್ಟು ನಾವು ಅದನ್ನ ಮರಿತಾ ಇಲ್ಲ. ನಾವು ನಮ್ಮದೇ ಅದನ್ನು ಚೆನ್ನಾಗಿ ಅಳವಡಿಸ್ಕೋಬೇಕು. ಹೆಲ್ತಿ ಲೈಫ್ ಸ್ಟೈಲ್ ಏನು ದಿವಸಕ್ಕೆ ಮಿನಿಮಮ್ ಒಂದು 30 minutes for at least 5 times a week ಅಂತ ಹೇಳ್ತೀವಿ. ಅಷ್ಟಾದ್ರೆ ಅಟ್ಲೀಸ್ಟ್ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ಮತ್ತು ಹೆಲ್ತಿ ಫುಡ್, ಆಯಿಲಲ್ಲಿ ಕರೆದಿರೋದು ಈ ಥರ ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಮತ್ತು ನಾನ್ ವೆಜ್ ತಿನ್ಬೋದು, ತುಂಬ ಜಾಸ್ತಿ ಮಟ್ಟಿಗೂ ತಿನ್ನೋಕ್ಕೆ ಹೋಗಬಾರ್ದು. ರೆಡ್ ಮೀಟ್ ಅಂತ ಹೇಳಿದ್ನಲ್ಲ, ಇವೆಲ್ಲ ಯೂಶಲಿ ಕ್ಯಾನ್ಸರ್ಗೆ ಕಾರಣ ಆಗುತ್ತೆ. ಕಡಿಮೆ ಮಾಡ್ಕೊ ತಿನ್ಬೋದು.
ದಿನ ಮೊಟ್ಟೆ ತಿನ್ಬೋದಾ?
ಆ್ಯಕ್ಚುಲಿ ಈ ರೆಕಮೆಂಡೇಶನ್ ತುಂಬ ವೇರಿಯೇಷನ್ಸ್ ಇದೆ. ಒಂದ್ಸರಿ ತಿನ್ನಿ ಅಂತಾರೆ, ಒಂದ್ಸರಿ ತಿನ್ನಬೇಡಿ ಅಂತ, ತಿನ್ನಿ ತಿನ್ನಬೇಡಿ ಅಂತ ಹೇಳ್ತಾರೆ.
ಕರೆಕ್ಟು.
ಬಟ್ ಅಕಾರ್ಡಿಂಗ್ ಟು ನಾವು ಅದೇನು ಅಷ್ಟು ಕೊಲೆಸ್ಟ್ರಾಲ್ಗೆ ಅಷ್ಟು ಇದಾಗಲ್ಲ.
ಹ್ಮ್.
ದಿವಸಕ್ಕೆ ಒಂದು it will give good nutrition, but ತುಂಬ ಇದು ಮಾಡೋಕ್ಕೆ ಹೋಗಬೇಡಿ.
hmm. ಸರ್, ಈಗೆಲ್ಲ ಪ್ರೋಟೀನ್ ಬೇಸ್ಡ್ ಡಯಟ್ ಟ್ರೆಂಡಲ್ಲಿ ಇದೆಲ್ಲ ಸರ್. ಅದಕ್ಕೆ ಬರೀ ಮೊಟ್ಟೆನೇ ತಿನ್ಕೊಂಡಿರೋದು, ಬೇರೆ ಏನೂ ತಿನ್ನಲ್ಲ, ಆ ಥರದ್ದೆಲ್ಲ ಎಕ್ಸ್ಟ್ರೀಮ್ ನಡೀತಾ ಇದೆ.
<laughs>
ಹ್ಮ್ ಹ್ಮ್.
ಅಂದರೆ ಏನು ಜಿಮ್ ಬಾಡಿ ಬಿಲ್ಡಿಂಗ್ ಅಂತ ಹೇಳ್ತೀವಲ್ಲ, ಅದರಿಂದ ಅದು ತುಂಬ ಇದು ಬಂದಿದೆ.
ಹ್ಮ್ ಹ್ಮ್.
ಅದಕ್ಕೆ ಅಂದರೆ ಅಷ್ಟು ವರ್ಕೌಟ್ ಮಾಡೋರಿಗೆ ಆ ಪ್ರೋಟೀನ್ ಬೇಕು ಅಂತ ಇದು ಮಾಡ್ತಾರೆ. ಬಟ್ ಅಷ್ಟು ವರ್ಕೌಟ್ ಮಾಡಿದ್ರೆ ನ್ಯಾಚುರಲ್ ಆಗಿ ಏನು ಪ್ರೋಟೀನ್ ಇರುತ್ತಲ್ಲ ಅದನ್ನೇ ಇದು ಮಾಡ್ಬೋದು, ರಾದರ್ then protein powders.
ಹ್ಮ್.
ಅದ್ರ ಬದಲು ನ್ಯಾಚುರಲ್ ಆಗಿ ಏನು ನೀವು ಮೊಟ್ಟೆ ಕಾಳು ಅಂತ ಹೇಳ್ತೀವಲ್ಲ ಇದು ಮಾಡ್ಬೋದು. ಬಟ್ ಎಲ್ಲರಿಗೂ ಅದು ಸೂಕ್ತವಲ್ಲ.
ಹ್ಮ್.
ಅಷ್ಟು ವರ್ಕೌಟ್ ಮಾಡಿ ತಿಂದರೆ ಓಕೆ.
ತಿಂದರೆ ಪರವಾಗಿಲ್ಲ.
ಅದು ಸುಮ್ಮನೆ ಅಂದರೆ ಒಂದು 3 ತಿಂಗಳು ಮಾಡಿ ಅದೇ ಡಯಟ್ ಕಂಟಿನ್ಯೂ ಆಗುತ್ತೆ, ಅದು ವರ್ಕೌಟ್ ಕಂಟಿನ್ಯೂ ಆಗಲ್ಲ.
ಹ್ಮ್.
ಸೊ ಆವಾಗ ಸ್ವಲ್ಪ ತೊಂದರೆಗಳು ಜಾಸ್ತಿ.
ಹ್ಮ್ ಹ್ಮ್. ಈಗ ಒಟ್ಟಾರೆ ಈ ಕ್ಯಾನ್ಸರ್ ಬರಬಾರ್ದು ಅಂದರೆ ವೈರಸ್ಸಿಂದ ಬರುವಂಥದ್ದು ಒಂದೇ ಒಂದು ಕ್ಯಾನ್ಸರ್, ಅದು ಸರ್ವೈಕಲ್ ಕ್ಯಾನ್ಸರ್.
ಇಲ್ಲ, ಲಿವರ್ ಅಂತ ಏನು ಹೇಳ್ತೀವಲ್ಲ, ಅದು ಲಿವರ್ ಕ್ಯಾನ್ಸರ್ವೇ ಅಂದರೆ ಹೆಪಟೈಟಿಸ್ ಬಿ ಇನ್ಫೆಕ್ಷನ್ ಅದಾಗಿದ್ರೂ ಬರ್ಬೋದು.
ಹ್ಮ್ ಹ್ಮ್.
ಅದಕ್ಕೆ ಯೂಶಲಿ ವ್ಯಾಕ್ಸಿನ್ ಈಗ ಆಲ್ಮೋಸ್ಟ್ ಎಲ್ಲರೂ ಅದಕ್ಕೆ ಕೊಡ್ಸ್ಕೊಂತಾರೆ.
ಹೆಪಟೈಟಿಸ್ ಬಿಗೂ ಇದೆ ಮತ್ತು ಸರ್ವೈಕಲ್ ಕ್ಯಾನ್ಸರ್ಗೂ ಕೂಡ ಬಂದಿದೆ.
ಸರ್ವೈಕಲ್ ಕ್ಯಾನ್ಸರ್ಗೂ ಇದೆ.
ಹ್ಮ್
ಹೆಪಟೈಟಿಸ್ ಬಿ ತುಂಬ ವರ್ಷದಿಂದನೇ ಇದೆ. ಬಟ್ ಅದು ಏನು ಅಂತಂದರೆ ಯೂಶಲಿ ಹೆಲ್ತ್ ಕೇರ್ ವರ್ಕರ್ಸ್ ಅವ್ರಿಗೆ ಯೂಶಲಿ ಕಾಮನ್ ಆಗಿ ಬರೋದು.
ಹ್ಮ್ ಹ್ಮ್. ಹ್ಮ್.
ಅದು ಹೆಂಗೆ ಅಂತಂದರೆ ಎಲ್ಲರ ಒಂದು ನೀಡಲ್ ಚುಚ್ಚೋದು ಅಥವಾ ತಾಯಿಯಿಂದ ಮಗುಗೆ ಬರೋದು, ಆ ಥರದಲ್ಲಿ ಯೂಶಲಿ ಕಾಮನ್ನು. ಬಟ್ ಈಗೆಲ್ಲ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ನು ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲರೂ ಹಾಕಿಸ್ಕೊಂತ ಇದ್ದಾರೆ.
ಹ್ಮ್.
ಸರ್ವೈಕಲ್ ಕ್ಯಾನ್ಸರ್ಗೆ ಈಗ ಹೊಸದಾಗಿ ಈಗ 9 ವ್ಯಾಲೆಂಟ್ ವ್ಯಾಕ್ಸಿನ್ ಅಂತ ಬಂದಿದೆ. ಸೊ 9 ವೈರಸ್ಗಳ ಅಗೇನ್ಸ್ಟ್ ವ್ಯಾಕ್ಸಿನ್ ಕೊಡೋದು ಅಂತ.
ಹ್ಮ್ ಹ್ಮ್.
ಇದು 9 to 14 years age ಮಕ್ಕಳಿಗೆ, ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಇಬ್ಬರಿಗೂ ಈ ವ್ಯಾಕ್ಸಿನ್ನ ಕೊಡ್ಬೋದು.
hmm. ಹ್ಮ್.
ಇದು ಬರೀ ಸರ್ವೈಕಲ್ ಕ್ಯಾನ್ಸರ್ ಅಂತಲ್ಲ, ಸರ್ವೈಕಲ್ ಕ್ಯಾನ್ಸರ್ ಮತ್ತೆ ಗಂಟಲಿನ ಕ್ಯಾನ್ಸರ್, ಓರೋಫೆರಿಂಜಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಆ ಕ್ಯಾನ್ಸರ್ ಮತ್ತೆ ಗಂಡು ಮಕ್ಕಳಲ್ಲಿ ಪೀನೈಲ್ ಕ್ಯಾನ್ಸರ್, ಇವೆಲ್ಲನೂ ಇದು ತಡೆಗಟ್ಟುತ್ತೆ.
ಹ್ಮ್. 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 ತಡೆಗಟ್ಟುತ್ತೆ. ಸರ್, ಈ ಕಾಸ್ಟ್ ಎಷ್ಟಿರ್ಬೋದು ಸರ್? ಎಲ್ಲರೂ ಹಾಕಿಸ್ಕೋಬೋದಾ ಇದನ್ನ?
ಇದು ಏನು ಅಂತಂದರೆ ಒಂದು ಈಗ 9 ವ್ಯಾಲೆಂಟ್ ವ್ಯಾಕ್ಸಿನ್ ಅಂತ ಏನು ಹೇಳೋದ್ನಲ್ಲ, ಅದಕ್ಕೆ ಬಂದು ಆಲ್ಮೋಸ್ಟ್ 9,000 ರುಪೀಸ್ ಕಾಸ್ಟ್ ಇದೆ ಈ ವ್ಯಾಕ್ಸಿನ್ಗೆ. ಇನ್ನು ಕ್ವಾಡ್ರಿವ್ಯಾಲೆಂಟ್, ಬೈವ್ಯಾಲೆಂಟ್ ಇದೆ, ಅದು ಇನ್ನೂ ಸ್ವಲ್ಪ ಕಡಿಮೆ, 3-4 ಸಾವಿರಕ್ಕೆ ಅದು ಸಿಗುತ್ತೆ.
ಹ್ಮ್ ಹ್ಮ್.
ಈಗ ಹೊಸ್ದಾಗಿ ಬಂದಿರೋದು 9.
ಹ್ಮ್.
ಅದಿಲ್ಲ ಅಂತಂದ್ರೂ ಯೂಶಲಿ 4 ಮುಂಚೆ ಏನಾಗ್ತಿದ್ವಲ್ಲ ಅದು ಕೂಡ ಒಳ್ಳೆ ಎಫೆಕ್ಟೇ ಕೊಡುತ್ತೆ. ಅದನ್ನೂ ಹಾಕಿಸ್ಕೊಂಡು 3-4 ತೌಸಂಡ್ ರುಪೀಸ್ಗೆ ಸಿಗುತ್ತೆ. ಆ ವ್ಯಾಕ್ಸಿನ್ನೂ ಹಾಕಿಸ್ಕೋಬೋದು.
ಹ್ಮ್. ಅದನ್ನ ಅಂದರೆ ಡಾಕ್ಟ್ರು ಒಂದು ಮಗು ಹುಟ್ಟಿದಾಗ ಒಂದು ಚಾರ್ಟ್ ಕೊಡ್ತಾರೆ, ಆ ಚಾರ್ಟ್ ಪ್ರಕಾರ ಹಾಕಿಸ್ಕೊಂಡು ಹೋಗಬೇಕು.
ಇದು ಅಂದರೆ ಫಸ್ಟ್ ಹಾಕ್ಸೋದು ಮಕ್ಕಳು ಇನ್ಫೆಕ್ಷನ್ ಅದಕ್ಕೆ. ಇದು ಲೇಟ್ 9ರಿಂದ 14 ವರ್ಷ ಆ ವಯಸ್ಸಿಗೆ ಹಾಕಿಸ್ತೀವಿ.
ಹ್ಮ್.
ಸ್ವಲ್ಪ ಲೇಟಾಗಿ ಬರುತ್ತೆ ಆ ಚಾರ್ಟಿಂಗಲ್ಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಸರ್, ಕೆಲವರು ಅಂದರೆ ವ್ಯಾಕ್ಸಿನ್ ಹಾಕಿಸ್ಕೊಳ್ಳೋದು ರೋಗ ಬರದಂತೆ ತಡೆಯೋದು ಅದು ಒಳ್ಳೆಯ ಉದ್ದೇಶವೇ. ಕೆಲವರು ಹಾಕಿಸ್ಕೊಳ್ಳೋದೇ ಇಲ್ಲ. ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ ಇದೆಲ್ಲನೂ ಸರ್ಕಾರ ಒದಗಿಸಲ್ಲ ಫ್ರೀಯಾಗಿ ಅಲ್ವಾ? ಕೆಲವೊಂದು ಮಾತ್ರ ಒದಗಿಸುತ್ತೆ. ಆ ಥರದವ್ರಿಗೆ ಏನು ಮಾಡಬಹುದು?
ಅದೇ ಈಗ ಎಷ್ಟೊಂದು ಗೌರ್ಮೆಂಟ್ ಸ್ಕೀಮು ಮತ್ತು NGOಸ್ಗಳು ಈ ವ್ಯಾಕ್ಸಿನ್ಗಳನ್ನ ಯೂಶಲಿ ಉಚಿತವಾಗಿ ಕೊಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ಅದನ್ನು ನೋಡಿ ನಾವು ಪೇಷಂಟ್ಗಳಿಗೆ ರೆಫರ್ ಮಾಡ್ತೀವಿ ಆ ಥರ ಇತ್ತು ಅಂತ.
ಹ್ಮ್ ಹ್ಮ್.
ಗೌರ್ಮೆಂಟುವೇ ಇದನ್ನು ಶುರು ಮಾಡ್ತಾರೆ ಅತಿ ಶೀಘ್ರದಲ್ಲೇ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್.
ಇದಕ್ಕೆ ಎಲ್ಲರಿಗೂ ಅನುಕೂಲ ಆಗೋ ಥರ.
ಹ್ಮ್.
ಮತ್ತು ಎಷ್ಟೊಂದು NGOಗಳು ಸುಮಾರು ಕಡೆ ಕ್ಯಾಂಪ್ ಥರ ಮಾಡಿ ಫ್ರೀಯಾಗಿ ಕೊಡ್ತಾ ಇರ್ತಾರೆ. ಆ ಥರ ಬಂದಾಗ ನಾವು ಯೂಶಲಿ ಅಲ್ಲಿಗೆ ಹೇಳಿ ರೆಫರ್ ಮಾಡಿ ಹಾಕಿಸ್ತೀವಿ.
ಹ್ಮ್. ಹ್ಮ್. ಅಂದರೆ ಈ ವ್ಯಾಕ್ಸಿನಿನ ಕ್ಷಮತೆ ಹೇಗಿರುತ್ತೆ? ಅಂದರೆ 100ಕ್ಕೆ 100%?
99% ಯೂಶಲಿ ಅದು ವ್ಯಾಕ್ಸಿನ್ನು it will Prevent.
ಹ್ಮ್. hmm.
ಇದು ಏನಕ್ಕೆ 99 ಅಂತಂದರೆ ಏನು ವೈರಸ್ಗಳಿರುತ್ತಲ್ಲ, ಸೊ ಫಸ್ಟು ಶುರು ಮಾಡಿದಾಗ 2 ಟೈಪ್ ವೈರಸ್, ಅದಾದಮೇಲೆ 4 ಟೈಪ್ ವೈರಸ್, ಈಗ 9 ವೈರಸ್.
ಹ್ಮ್.
ಬಟ್ ಆ ವೈರಸ್ಗಳಲ್ಲಿ ಇನ್ನೂ ತುಂಬ ವೇರಿಯಂಟ್ಗಳಿದೆ.
ವೇರಿಯಂಟ್.
ಆ ವೇರಿಯಂಟ್ಗಳು ನೆಕ್ಸ್ಟು ಬಂದು ಇದು ಮಾಡ್ಬೋದು.
ಹಾಂ, ಹಾಂ. ಹ್ಮ್. ಹ್ಮ್.
ಸೊ 100% ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾವು ಯಾವುದು ಕವರ್ ಮಾಡಿಲ್ವಲ್ಲ ಅದು ಎಸ್ಕೇಪ್ ಆಗ್ಬೋದು. ಬಟ್ ಮೋಸ್ಟ್ ಕಾಮನ್, ಸೊ ಅದರಿಂದನೇ you will get a very good efficiency ಅಂತ ಹೇಳ್ಬೋದು.
ಹ್ಮ್. ಹ್ಮ್, ಹ್ಮ್. ಸರ್, ಆಹಾರವೇ ಔಷಧಿ ಅಂತ ಹೇಳ್ತಾರೆ. ಈ ಕ್ಯಾನ್ಸರ್ ಬರದಂತೆ ತಡೆಯುವಂತಹ ಈ ಆಹಾರ ಶೈಲಿ ಅಥವಾ ಆಹಾರ ಪದ್ಧತಿ ಇದೆಯಾ?
ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸು ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿರೋ antioxidants, so this are all preventive.
ಹ್ಮ್. hmm.
ಇದು
ಅಲ್ಲ, ಮತ್ತೆ ಅದನ್ನ ಹೇಗೆ ಬೆಳಿತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ ಅನ್ಸುತ್ತೆ ಅಲ್ಲಿ.
ಹೌದು ಹೌದು, ಅದು ಹೇಗೆ ಬೆಳಿತೀವಿ ಈಗ ತುಂಬ ಏನೋ ಕೆಮಿಕಲ್ಸ್ ಔಷಧಿ ಎಲ್ಲ ಹೊಡೆದಿದ್ರೆ ಅದು ಏನೋ ನಮಗೆ ಡಿಟ್ರಿಮೆಂಟಲ್ ಅಂತ ಏನು ಹೇಳ್ತೀವಲ್ಲ, ಆ ಥರ ಎಫೆಕ್ಟ್ ಆಗಿಬಿಡುತ್ತೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
But there is currently no way of knowing ಹೆಂಗೆ ಯಾವುದಕ್ಕೆ ಔಷಧಿ ಹಾಕಿದರೆ ಏನು ಅಂತ ಈಗ ಕರೆಂಟಾಗಿ ಗೊತ್ತಾಗಲ್ಲ.
ಹ್ಮ್, ಹ್ಮ್.
ಸೊ ನಮ್ಮ ಇದು ಏನಂತಂದರೆ ತಂದಾಗ ಚೆನ್ನಾಗಿ ತೊಳೆದು ಅದನ್ನು ತಿನ್ನಬೇಕಾಗತ್ತೆ ಅಷ್ಟೇ.
ಹ್ಮ್, ಹ್ಮ್.
ಇದರಲ್ಲಿ ನೀರಲ್ಲಿ ನೆನೆಸಿ ಹಣ್ಣುಗಳನ್ನ ತಕ್ಷಣವೇ ಇದು ಮಾಡಬಾರ್ದು.
ಹ್ಮ್.
ನೀರಲ್ಲಿ ನೆನೆಸಿ ಒಂದು ಅರ್ಧ ಗಂಟೆ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಇದು ಮಾಡ್ಬೋದು.
ಹ್ಮ್.
ಆ್ಯಸ್ ಆಫ್ ನಾವು ನಮಗೆ ಬೇರೆ ಅದನ್ನು ಏನು ಕಂಡುಹಿಡಿಯೋದು ಇದು ಮಾಡೋದು ಅವೆಲ್ಲ ಗೌರ್ಮೆಂಟ್ ಲೆವೆಲ್ ಆ ಇದರಲ್ಲಿ ಇದು ಮಾಡಬೇಕು, ಕಾನೂನನ್ನು ಜಾರಿಗೆ ಇದು ಮಾಡಬೇಕಾಗತ್ತೆ.
ಹ್ಮ್. ಹ್ಮ್. ಹಣ್ಣು ತರಕಾರಿ ಬಿಟ್ಟರೆ ಬೇರೆ ಏನನ್ನ ನಾವು ಸೇವಿಸಬಹುದು?
ಎಲ್ಲನೂ ತಿನ್ಬೋದು, ಬಟ್ ಎಲ್ಲನೂ ಒಂದು ಲಿಮಿಟ್, ನಮ್ಮ ಏನು ಇದಿರುತ್ತಲ್ಲ ಆ ಲಿಮಿಟಾಗಿ ತಿನ್ನಬೇಕು.
ಹ್ಮ್. ಹ್ಮ್, ಹ್ಮ್.
ಈ ಆಯಿಲಿ ಫುಡ್ ಮತ್ತು ಏನು ಈಗ ಮೈದಾಯಿಂದ ಅಂತ ಏನು ಹೇಳ್ತೀವಲ್ಲ ಆ ಥರ ಮಾಡಿರೋದು ಇವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಹ್ಮ್. ಹ್ಮ್.
ಇವು ಮೇನ್ ರೀಸನ್ ಏನಂದರೆ this will lead to obesity. ಒಬೆಸಿಟಿಗೆ ಇವೇ ಮೇನ್ ಕಾರಣ, ಶುಗರ್ಸ್ ಇವನ್ನೆಲ್ಲ ತಗೊಳ್ಳಿ, ಬಟ್ ಸ್ವಲ್ಪ ಒಂದು ಲಿಮಿಟಾಗಿ ತಗೊಂಡು ಇದು ಮಾಡಬೇಕು. ಮತ್ತು ಡೈಲಿ ಫಿಸಿಕಲ್ ಆ್ಯಕ್ಟಿವಿಟಿ ಒಂದು ಸ್ವಲ್ಪ ಮಾಡಬೇಕು.
ಹ್ಮ್. ಮಾಡಬೇಕು.
ಇದರಿಂದನೇ we can prevent many cancers. 30% cancer by leading healthy lifestyle we can prevent them from coming. In another 30% by detecting early, by screening method ಏನು ಮಾಡ್ತೀವೋ ಅದನ್ನು ಮಾಡಿ ನಾವು ಬೇಗ ಕಂಡುಹಿಡಿಬೋದು.
hmm.
ಇನ್ನು ಅದು ಇಷ್ಟಾಗಿ ಮತ್ತೆ ಕ್ಯಾನ್ಸರ್ ಬಂತು ಅಂತಂದರೆ ಅದಕ್ಕೆ ಟ್ರೀಟ್ಮೆಂಟ್ಗಳು ಇವೆ, ಆ ಟ್ರೀಟ್ಮೆಂಟ್ನೂ ಮಾಡ್ತೀವಿ. ಸೊ ಕ್ಯಾನ್ಸರ್ ಅಂತ ಅಂದೇಟ್ಗೆ it is not a death warrant, ಆ ಥರ ಹೆದರ್ಕೋಬಾರ್ದು.
ಹ್ಮ್. ಹೆದರ್ಕೋಬಾರ್ದು. ಹ್ಮ್. ಹ್ಮ್.
ಟ್ರೀಟ್ಮೆಂಟ್ಗಳು ಬಂದಿವೆ ಈಗ ತುಂಬ, ಅದನ್ನು ಧೈರ್ಯವಾಗಿ ಇದು ಮಾಡಬೇಕು.
ಹ್ಮ್.
ಫಸ್ಟು ಅದನ್ನು ಬರ್ದೇದಂಗೆ ನೋಡ್ಕೊಳ್ಳಿ, ಬರೋ ಚಾನ್ಸ್ ಇದ್ದರೆ ಅದನ್ನು ಏನು ಸ್ಕ್ರೀನಿಂಗ್ ಅಂತ ಹೇಳ್ತೀವಲ್ಲ ಅದನ್ನು ಮಾಡಿ ಬೇಗ ಕಂಡಿಡ್ಕೊಂಡು ಅತಿ ಶೀಘ್ರ ಸ್ಟೇಜ್ 0 ನೀವು ಟ್ರೀಟ್ಮೆಂಟ್ನ ತಗೋಬೋದು. ಅದು ಆಗಿಲ್ಲ ಅಂತ ಬಂದು ಎಲ್ಲ ಇದು ಮಾಡಿ ನಿಮಗೆ ಬಂತು ಅಂತಂದರೆ ಅದಕ್ಕೆ ಟ್ರೀಟ್ಮೆಂಟು ಮಾಡಿ ಎಷ್ಟೊಂದು ಜನ ಪೇಷಂಟ್ಸು ಈಗ ಕ್ಯೂರ್ ಆಗಿದ್ದಾರೆ ಕ್ಯಾನ್ಸರಿಂದ, ನೀವು ವರಿ ಮಾಡಬೇಕಾಗಿಲ್ಲ.
ಹ್ಮ್. ಸರ್, ಈಗ ಒಂದು ಊಟದಲ್ಲಿ ಹೊಸ ಕಾನ್ಸೆಪ್ಟ್ ಬಂದಿದೆ, ನೋ ಆಯಿಲ್ ನೋ ಬಾಯ್ಲ್ ಅಂತ. ಒಬ್ಬ ವೈದ್ಯರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ನಮ್ಮ ದೇಹಕ್ಕೆ ಫ್ಯಾಟು ಅವಶ್ಯಕತೆ ಇದೆ ಅಂತ ಹೇಳ್ತೀರಾ, ಕೆಲವು ಸರ್ತಿ ನೀವು ಕರೆದಿದ್ದನ್ನು ತಿನ್ನಲೇಬೇಡಿ ಅಂತಲೂ ಹೇಳ್ತೀರಾ. ಜನಕ್ಕೆ ನಿಜವಾಗ್ಲೂ ಕನ್ಫ್ಯೂಷನ್ ಇದೆ.
ಅಲ್ಲ, ಇದು ಏನು ಅಂತಂದರೆ 6-6 ತಿಂಗಳಿಗೆ ಒಂದೊಂದು ಸರಿ ಚೇಂಜ್ ಆಗ್ತಾ ಇರುತ್ತೆ ಈ ಥರ ಡಯಟು.
ಹ್ಮ್ ಹ್ಮ್ ಹ್ಮ್
ಒಂದು ಸರಿ ಓನ್ಲಿ ಬರೀ ಕಾರ್ಬೋಹೈಡ್ರೇಟ್ ತಿನ್ನಿ ಅಂತಾರೆ, ಒಂದು ಸರಿ ನೋ ಕಾರ್ಬೋಹೈಡ್ರೇಟ್ ಬರೀ ಪ್ರೋಟೀನ್ ತಿನ್ನಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದೊಂದು 6-6 ತಿಂಗಳಿಗೆ ಒಂದೊಂದು ಥರ ಒಂದು ಫ್ಯಾಷನ್ ಬಂದಂಗೆ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ನಾವು ಎಲ್ಲನೂ ಏನೇ ಸೇವಿಸಿದ್ರು ಅದನ್ನು ಲಿಮಿಟಾಗಿ ಅದ್ರ ಪ್ರಕಾರ ತಿನ್ಬೋದು.
ಹ್ಮ್
ಆಯಿಲು ಬಾಡಿಗೆ ಎಸೆನ್ಷಿಯಲ್, ಆಯಿಲ್ ಇಲ್ಲದೇ ಅಡುಗೆ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಬಟ್ ಹಂಗಂತ ಈಗ ನೀವು ಬರೀ ಆಯಿಲ್ನೇ ತಿನ್ನೋಕ್ಕೆ ಹೋಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಒಂದು ಲಿಮಿಟ್ ಏನು ಇರುತ್ತಲ್ಲ, ಇತಿಮಿತಿಲಿ ತಿಂದು ನಾವು ಆರೋಗ್ಯನ ಕಾಪಾಡ್ಕೊ.
ಹ್ಮ್ ಹಿತಮಿತವಾಗಿ ತಿಂದು ಇರ್ಬೋದು.
ಹೌದು ಹೌದು.
ಸರ್, ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸುದ್ದಿ ಹರಿದಾಡ್ತು, ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಕಂಡು ಹಿಡಿದಿದ್ದಾರೆ, ಅಂದರೆ ಎಲ್ಲ ಕ್ಯಾನ್ಸರನ್ನು ತಡೆಗಟ್ಟುವಂಥ ಒಂದು ವ್ಯಾಕ್ಸಿನ್ ಬಂದಿದೆ ಅಂತ.
ಹ್ಞೂ ಹಾಂ,
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಇಲ್ಲ, ಆ ಥರ ಯಾವುದೂ ಇನ್ನೂ ಬಂದಿಲ್ಲ ಕ್ಯಾನ್ಸರು.
ಹ್ಮ್ ಹ್ಮ್
ಅದ್ರ ಬಗ್ಗೆ ಎಲ್ಲ ತುಂಬ ರಿಸರ್ಚ್ ನಡೀತಾ ಇದೆ ಮುಂದಕ್ಕೆ ಇದು ಅಂತ.
ಹ್ಮ್
ಆಸ್ ಆಫ್ now ಈಗ ವ್ಯಾಕ್ಸಿನ್ ಅಂತಂದರೆ ಅದು ಹೆಪಟೈಟಿಸ್ ಬಿಗೆ ಒಂದು ವ್ಯಾಕ್ಸಿನ್ ಇದೆ, ಮತ್ತು ಸರ್ವೈಕಲ್ ಕ್ಯಾನ್ಸರ್ಗೆ ವ್ಯಾಕ್ಸಿನ್ಗಳಿವೆ.
ಹ್ಮ್ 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 ಹ್ಮ್
ಬೇರೆ ಇದಕ್ಕೆ ಬಂತು ಅಂತಂದರೆ ಅದನ್ನು ಯೂಶಲಿ ಗೌರ್ಮೆಂಟ್ ಏಜೆನ್ಸಿ ಮುಖಾಂತರನೋ ಅಥವಾ ಹಾಸ್ಪಿಟ್ಲ್ NGO ಮುಖಾಂತರನೋ ಜನರಿಗೆ ಅರಿವು ಮಾಡಿಕೊಳ್ಳಲಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸದ್ಯಕ್ಕಂತೂ ಅದ್ರ ಬಗ್ಗೆ ಆ ಥರ ಯಾವುದೂ ಇಲ್ಲ.
ಹ್ಮ್. ತುಂಬ ಧನ್ಯವಾದಗಳು ಸರ್. ಈಗ ಕ್ಯಾನ್ಸರ್ ಕುರಿತಂತೆ ಅನೇಕ ಡೌಟ್ಗಳು ಇರುತ್ತೆ ರೇಡಿಯೋ ಕೇಳುವಂಥವರಲ್ಲಿ ಅನೇಕರಿಗೆ. ಆ ಎಲ್ಲ ಸಂಶಯಗಳಿಗೆ ಪರಿಹಾರವನ್ನು ಹೇಳಿದ್ದೀರಾ ನಿಮ್ಮ ಮಾತಲ್ಲಿ. ಧನ್ಯವಾದಗಳು.
Thank you.
ಇದುವರೆಗೆ ಕ್ಯಾನ್ಸರ್ ವಿಷಯವನ್ನು ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ಮಯೂರ್ ಎಂ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.